ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ.
ಒಂದು TATA Sumo ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟಿದೆ ಗಾಡಿ?
Two thousand seven.
ಎರಡು ಸಾವಿರದ
ಏಳು, ಎರಡು ಸಾವಿರದ ಏಳು.
ಏಳು. ಓನರ್ ಎಷ್ಟಾಗಿದ್ದಾರೆ ಇದು ಗಾಡಿದು?
ನಾನು ಸೆಕೆಂಡ್ ಓನರ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸು ಫ್ರೆಶ್ ಆಗಿ ಒನ್ ಇಯರ್ ಇದೆ, ಎಫ್ ಸಿನೂ ಫ್ರೆಶ್ ಆಗಿ ಫೈವ್ ಇಯರ್ಸ್ ಇದೆ, ಐದು ವರ್ಷ ಎಫ್ ಸಿ ಇದೆ.
ಹೌದಾ? ಇದು ವೆಹಿಕಲ್ ಮೇಲೆ ಲೋನ್ ಐತಾ?
ಹಾಂ, ಫ್ರೆಶ್ ಆಗಿ ಮಾಡಿಸಿ. ಏನೂ ಇಲ್ಲ ಅಣ್ಣ.
ಲೋನ್ ಇಲ್ಲ. ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಅದು ಮೀಟ್ರ್ ಫೋಟೋ ಹಾಕಿದ್ದೀನಿ ನೋಡಣ್ಣ.
ಎಷ್ಟು ಸೀಟರ್ ಗಾಡಿ ಇದು?
ಹಾಂ, ನೈನ್ ಪ್ಲಸ್ ಒನ್ ಅಣ್ಣ.
ಟೆನ್ ಸೀಟರ್ ಗಾಡಿನಾ?
ಹಾಂ, ಟೆನ್ ಸೀಟ್ರ್.
ಟೆನ್ ಸೀಟರ್. ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಅಣ್ಣ, ಪವರ್ ವಿಂಡೋಸ್ ಬರುತ್ತೆ.
ಹ್ಞೂ.
Power steering, A C.
ಹ್ಞೂ, Power window ಬರ್ತದಾ?
ಹಾಂ, ಪವರ್ ವಿಂಡೋ ಬರುತ್ತೆ.
ಫೋರ್ ಡೋರಾ?
ಹಾಂ, ಪವರ್ ವಿಂಡೋ ಇದೆ ಅಣ್ಣ.
ಫೋರ್ ಡೋರ್ಗೂ ಇದೆಯಾ?
ಅಣ್ಣ?
ಫೋರ್ ಡೋರ್ಗಳಿಗೂ ಇದೆಯಾ, ನಾಲ್ಕು ಡೋರ್ಗೂ?
ಹಾಂ, ಇದೆ ಅಣ್ಣ.
ಓಕೆ ಓಕೆ ಇದು ಎ ಸಿ ಬರ್ತದಾ?
ಹಾಂ, ಎ ಸಿ ಬರುತ್ತೆ ಅಣ್ಣ.
ಎ ಸಿ ಬರುತ್ತೆ. ಸಿಸ್ಟಮು?
ಅಣ್ಣ?
ಸಿಸ್ಟಮ್ ಇದೆಯಾ ಗಾಡೀಲಿ, ಪ್ಲೇಯರು?
ಇದೆ ಇದೆ ಅಣ್ಣ.
ಓಕೆ, ಟೈರ್ಗಳನ್ನು?
ಹಾಂ, ಟೈರಿ ಒಂದು ಏಯ್ಟ್ ಪ ಏಯ್ಟಿ ಪರ್ಸೆಂಟ್ ಅವೆ ಅಣ್ಣ.
ಹೌದಾ?
ಹೌದು.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನಿಲ್ಲ ಅಣ್ಣ, ಏನಿಲ್ಲ, ಒರಿಜಿನಲ್ ಪೇಂಟ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ರಾಯಚೂರು ತಾಲೂಕು, ರಾಯಚೂರು ಜಿಲ್ಲೆ.
ರಾಯಚೂರು ಜಿಲ್ಲೆನಾ?
ಹಾಂ.
ರಾಯಚೂರು ಜಿಲ್ಲೆ, ರಾಯಚೂರು ತಾಲೂಕು.
ಜಿಲ್ಲೆ ಅಣ್ಣ.
ಹ್ಞೂ, ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಒಂದು ಲಕ್ಷದ ಹದಿನೈದು ಸಾವಿರ ಅಣ್ಣ.
ಒಂದು ಲಕ್ಷದ
ಹದಿನೈದು ಸಾವಿರ ಅಣ್ಣ.
ಒಂದು ಲಕ್ಷದ ಹದಿನೈದು ಸಾವಿರ ಹೇಳ್ತಿದ್ದೀರಾ?
ಹಾಂ, ಹೌದಣ್ಣ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಒಂದು ಫೈನಲ್ ಒಂದು ಎಂಬತ್ತಿಗೆ ಬಿಟ್ಬಿಡೋಣ.
ಒಂದು ಒಂದು ಎಂಬತ್ತಾ?
ಹಾಂ, ಒಂದು ಎಂಬತ್ತಿಗೆ ಬಿಡ್ತೀನಿ ಅಣ್ಣ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ನೀವು?
ಅಣ್ಣ?
ಪ್ರೈಸ್ ಎಷ್ಟು ಹೇಳಿದ್ರಿ?
ಒಂದು ಎಂಬತ್ತಿಗೆ ಬಿಡ್ತೀನಿ ಅಣ್ಣ ಲಾಸ್ಟ್.
ಒಂದು ಎಂಬತ್ತು ಫೈನಲ್ ಇದು ಒಂದು ಲಕ್ಷದ ಎಂಬತ್ತು ಸಾವಿರ?
ಒಂದು ಹಾಂ, ಫೈನಲ್ ಒಂದು ಎಂಬತ್ತಿಗೆ.
ಮೊದಲು ಹೇಳಿದ ಎಷ್ಟು?
ಒಂದು ಲಕ್ಷದ ಹದಿನೈದು ಸಾವಿರ ಅಣ್ಣ.
ಒಂದು ಲಕ್ಷದ
ಹದಿನೈದು ಸಾವಿರ ಅಣ್ಣ.
ಹದಿನೈದು ಸಾವಿರಣ್ಣ?
ಹಾಂ.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಒಂದು ಎಂಬತ್ತಿಗೆ ಫೈನಲ್ ಮಾಡಿಕೊಡ್ತೇನೆ.
ಅರ್ಥ ಆಯ್ತಲ್ಲ ರೀ, ಈಗ ಇವಾಗ ಎಷ್ಟು ಹೇಳಿದ್ರೆ? ಒಂದು ಲಕ್ಷ ಹದಿನೈದು ಸಾವಿರ ಹೇಳಿದ್ರೆ ಮೊದಲು.
ಹಾಂ, ಅಲ್ಲ, ಎರಡು ಲಕ್ಷ ಎರಡು ಎರಡು ಲಕ್ಷದ ಹದಿನೈದು ಸಾವಿರ.
ಒಂದು ಹಾಂ, ಮತ್ತೆ ಅದೇ ಹೇಳಿ ಮತ್ತೆ ನಾನೇ ಶಾಕ್ ಆಗ್ತಿದ್ದೀನಿ, ಒಂದು ಹದಿನೈದು ಹೇಳ್ತಿದ್ದೀರಾ, ಮತ್ತೆ ಒಂದು ಎಂಬತ್ತು ಹೇಳ್ತಿದ್ದೀರಾ ಅಂತ.
ಏ, ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಹ್ಮ್ ಎರಡು ಲಕ್ಷ ಹದಿನೈದು ಸಾವಿರ ಹೇಳ್ತಿದ್ದೀರಾ.
ಮೊದಲು ಎರಡು ಹಾಂ, ಎರಡು ಲಕ್ಷದ ಹದಿನೈದು ಸಾವಿರ.
ಫೈನಲ್ ಒಂದು ಲಕ್ಷದ ಎಂಬತ್ತು ಸಾವಿರ ಕೊಡ್ತೀರಾ?
ಹಾಂ, ಫೈನಲ್ ಒಂದು ಎಂಬತ್ತು ಮಾಡಿಕೊಟ್ಬಿಡ್ತೀನಿ.
ಹೌದಾ, ಆ ಥರ ಹೇಳಿ. ನಾನೇ ಸಾಕಾಗ್ತೀನಿ. ಏನು ಒಂದು ಹದಿನೈದು ಹೇಳ್ತಾರೆ, ಮತ್ತೆ ಒಂದು ಎಂಬತ್ತು ಹೇಳ್ತಿದ್ದೀರಾ ಅಂತ.
ಏ ಇಲ್ಲ ಇಲ್ಲ ಅಣ್ಣ, ಖಂಡಿತ.
ಹ್ಞೂ ಓಕೆ ಓಕೆ, ಪರವಾಗಿಲ್ಲ ಬಿಡಿ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ ಗಾಡಿನ.
ಓಕೆ ಅಣ್ಣ, ಓಕೆ. ಓಕೆ ಅಣ್ಣ, ಓಕೆ.
Thank you.